ಅವೆಲ್ಲ ಸ್ಟೂಡೆಂಟಾಗಿದ್ದಾಗ ಕಳ್ಳಕುಳ್ಳ ಸಿಂಗಪುರಿನವ್ರು ರಾಜಕೊಳ್ಳ ಕಿಟ್ಟು ಪುಟ್ಟು ಇದೆಲ್ಲ ನೋಡಿ ಭಾಳ ಇಷ್ಟ ಆಗ್ತದೆ ನನಗೆ ಆ ಚಿತ್ರಗಳನ್ನು ನೋಡಿಬಿಟ್ಟು ದ್ವಾರ್ಕಿಶ್ ಅವ್ರ ಮನೆ ನಮ್ಮ ಮನೆ ಹತ್ರ ಇದ್ದು ಅಲ್ಲಿ ಏನಾರ ಕಾಲೆಯಲ್ಲಿ ಆ ಮನೆ ಸುತ್ತ ನಾವು ಸೆಕ್ಯುಲರ್ ನೌಂಡ್ ಬಿಡೋದು ಎಲ್ಲ ಇದೆ ದ್ವಾರ್ಕೀಶ್ ಮನೆ ಇದೆ ದ್ವಾರ್ಕಿಶ್ ಅವ್ರ ಮನೆ ಅಂತ ಹೇಳ್ಕೊಳ್ತಾ ಇದ್ವಿ ಕೆಲವು ವರ್ಷಗಳಂತ ನಾವು ಕಾಲೇಜ್ ಬಂದಾಗ ಆ ಮನೆಯ ಸಾರು ಮಾರುಬಿಟ್ಟಿದ್ರು ಅಂತ ಕೇಳಿದ್ವಿ ಸೊ ನಮ್ಮದಾಗಿ ಅನ್ಸೋದು ಅಂದರೆ ಅವರು ಚಿತ್ರರಂಗದಲ್ಲಿ ಅವರು ನೋಡಿರುವಂಥ ಏರುಪೇರುಗಳು ಗೆಲುವು ಸೋಲುಗಳು ಎಲ್ಲವನ್ನು ದಾಟಿ ಅವರು ನಿಂತಿದ್ದಂಥ ರೀತಿ ಬಹಳ ಸ ರಿಮಾರ್ಕಬಲ್ ಎಂದಂಥ ಚಿತ್ರಗಳನ್ನ ಕೊಟ್ಟಿದ್ದಾರೆ ನಮ್ಮ ಚಿತ್ರರಂಗಕ್ಕೆ ಓಕೆ ಸೋಲನ್ನು ನೋಡ್ತಾರೆ ಮತ್ತೆ ಒಂದು ಅಂತ ಅದ್ಭುತ ಚಿತ್ರವನ್ನು ಕೊಡ್ತಾರೆ ದಟ್ ಈಸ್ ದ್ವಾರಕೇಶ್ ಅವರು ಮತ್ತೆ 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 ಅವರು ದ ವೆರಿ ಪ್ರೂವ್ ಇಮ್ಸ್ ಅವರು ಇದ್ದಂಥ ಆತ್ಮವಿಶ್ವಾಸ ಬಹಳ ನಾನು ನೆಲೆಸ್ಕೋಬೇಕಾದ್ರೆ ಆಪ್ತ ಮಿತ್ರ ಥರ ಮಾಡ್ತಿರ್ಬೇಕಾದ್ರೆ ಅವ್ರು ಸೆಟ್ಗೆ ಬಂದ್ರೇ ಒಂದು ಜಾಲಿ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡೋರು ಎಲ್ಲರ ಜೊತೆ ಮಿಂಗಲ್ ಮಾಡೋ ರೀತಿಯಾಗಲಿ ಅವರ ಬಗ್ಗೆ ಅವ್ರಿಗಿರೋ ಇರೋ ಸಮಸ್ಯೆಗಳಿಗೂ ಅವರೇಜ್ ವರ್ಕ್ ಮಾಡೋ ಈ ಒಂದು ಜಾಲಿ ಕ್ಯಾರೆಕ್ಟರ್ ಆಗಿದ್ರು ಅದ್ರ ಹಿಂದೆ ಒಂದು ಬ್ಯೂಟಿಫುಲ್ ಬಿಸ್ನೆಸ್ ಮೈಂಡು ಇನ್ನೊಂದು ಕಡೆ ಸಿನಿಮಾ ಬಗ್ಗೆ ಅಪಾರವಾದ ಪ್ರೀತಿ ಇದೆಲ್ಲ ಸೇರಿ ಇದು ಆರ್ ಇಷ್ಟು ದೊಡ್ಡ ಸಂಸ್ಥೆ ಮಾಡಿದೆ ಐವತ್ತು ಚಿತ್ರಗಳನ್ನು ನಿರ್ಮಾಣ ಮಾಡೋದು ಅಂದರೆ ಕ್ಯಾನ್ ಇಮ್ಯಾಜಿನ್ ಎಂಥ ದೊಡ್ಡ ಸಾಧನೆ ಅದು ಇವತ್ತು ದ್ವಾರಕೇಶ್ ನಮ್ಮ ಜೊತೆ ಇಲ್ಲ ಬಟ್ ಅನ್ಫಾರ್ಕೆಟಬಲ್ ಫಿಲಮ್ಸ್ನ ಕೊಟ್ಟೋಗಿದ್ದಾರೆ ಅದಕ್ಕಾಗಿ ಥ್ಯಾಂಕ್ ಯು ದ್ವಾರಕೇಶ್ ಜಿ ನಾನು